Greenfield ಬಂದರು ಯೋಜನೆಗೆ ಸ್ಥಳೀಯರಿಂದ ವ್ಯಾಪಕ ವಿರೋಧ ವ್ಯಕ್ತವಾಗ್ತಾ ಇದೆ. ಇವತ್ತು ಸರ್ವೆ ಕಾರ್ಯ ಇರುವ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡದ ಅಂಕೋಲಾದ ಕೇಣಿ ಗ್ರಾಮದಲ್ಲಿ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಬಂದರು ಯೋಜನೆಯನ್ನ ಸ್ಥಳೀಯರು ವ್ಯಾಪಕವಾಗಿ ವಿರೋಧಿಸ್ತಾ ಇರುವ ಹಿನ್ನೆಲೆಯಲ್ಲಿ ಸಮುದ್ರಕ್ಕೆ ಹಾರಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಸಮುದ್ರಕ್ಕೆ ಹಾರಿದ ಮೂವರು ಮಹಿಳೆಯರನ್ನ ಅಲ್ಲಿದ್ದಂತಹ ಪೊಲೀಸರು ರಕ್ಷಿಸಿದ್ದಾರೆ. ಸರ್ವೆ ಕಾರ್ಯ ನಿಲ್ಲಿಸದೇ ಇದ್ರೆ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವ ಎಚ್ಚರಿಕೆ ಕೊಟ್ಟಿದ್ದಾರೆ. JSW ಕಂಪನಿಯಿಂದ 4,119 ಕೋಟಿ ವೆಚ್ಚದಲ್ಲಿ ಈ ಬಂದರು ಯೋಜನೆಯನ್ನ ಕೈಗೆತ್ತಿಕೊಳ್ಳಲಾಗಿದೆ. ಈ Keni Greenfield ಬಂದರು ಯೋಜನೆಯ ಸರ್ವೆ ಸಂಬಂಧ ಇವತ್ತು 144 ಸೆಕ್ಷನ್ ಅಂದ್ರೆ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿತ್ತು. ಭೂವಿಜ್ಞಾನ ಸಮೀಕ್ಷೆಯ ಹಿನ್ನೆಲೆಯಲ್ಲಿ ನಾಳೆ ಸಂಜೆ 6 ಗಂಟೆಯವರೆಗೂ ಕೂಡ ಅಂಕೋಲಾದ ಕೇಣಿ ಗ್ರಾಮದಲ್ಲಿ ನಿಷೇಧಾಜ್ಞೆ ಜಾರಿ ಇದೆ. ಈ ಬಂದರು ಯೋಜನೆಯನ್ನ ವಿರೋಧಿಸಿ ಈಗ ಸ್ಥಳೀಯರು ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡಿಕೊಳ್ಳೋದಾಗಿಯೂ ಕೂಡ ಜಿಲ್ಲಾಡಳಿತಕ್ಕೆ ಎಚ್ಚರಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಎಟ್ the same time ಕೆಲವು ಮಹಿಳೆಯರು ಸಮುದ್ರಕ್ಕೆ ಹಾರಿ ವಿಭಿನ್ನ ರೀತಿಯಲ್ಲಿ ತಮ್ಮ ಪ್ರತಿಭಟನೆಯನ್ನ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಸಮುದ್ರಕ್ಕೆ ಹಾರಿದಂತಹ ಮಹಿಳೆಯರನ್ನ ಸ್ಥಳೀಯವಾಗಿದ್ದಂತಹ ಪೊಲೀಸರು ರಕ್ಷಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. JSW ಕಂಪನಿಯಿಂದ 4,119 ಕೋಟಿ ವೆಚ್ಚದಲ್ಲಿ ಗ್ರೀನ್ಫೀಲ್ಡ್ ಬಂದರು ಯೋಜನೆಯನ್ನ ಕೈಗೊಳ್ಳಲಾಗಿದೆ. ಇದಕ್ಕೆ ಸ್ಥಳೀಯ ಮಟ್ಟದಲ್ಲಿ ವ್ಯಾಪಕ ವಿರೋಧ ವ್ಯಕ್ತವಾಗ್ತಾ ಇದೆ. ಈ ಬಂದರು ಯೋಜನೆಯನ್ನ ವಿರೋಧಿಸಿ ಇವತ್ತು ದೊಡ್ಡ ಮಟ್ಟದ ಹೋರಾಟಕ್ಕೂ ಕೂಡ ಸ್ಥಳೀಯರು ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಈ ಹೈಡ್ರಾಮಾ ನಡೆದಿದೆ ಅನ್ನೋದು ಗೊತ್ತಾಗಿದೆ. ಎಟ್ the same time ಈ ಯೋಜನೆಯಿಂದ ಹಿಂದೆ ಸರಿಲಿಲ್ಲ ಅಂದ್ರೆ ಸಾಮೂಹಿಕವಾಗಿ ನಾವೆಲ್ಲರೂ ಕೂಡ ಆತ್ಮಹತ್ಯೆಯನ್ನು ಮಾಡ್ಕೊಳ್ತೀವಿ ಅಂತ ಹೇಳಿ ಸ್ಥಳೀಯ ನಿವಾಸಿಗಳು ಈಗ ಅಧಿಕಾರಿಗಳಿಗೆ ಎಚ್ಚರಿಸುವ ಕೆಲಸ ಮಾಡಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ನವೀನ್ ಸಾಗರ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ನವೀನ್ ಸಾಗರ್, ಏನಿದು ಬಂದರು ಯೋಜನೆ, ಯಾಕಾಗಿ ಸ್ಥಳೀಯ ಮಟ್ಟದಲ್ಲಿ ಇಷ್ಟೊಂದು ವಿರೋಧ ವ್ಯಕ್ತವಾಗ್ತಾ ಇದೆ ಅಲ್ಲಿ ಅಂತ ಹೇಳಿ?
ಈಗ ಖಾಸಗಿ ಬಂದರಿಗೆ ಯೋಜನೆಯನ್ನ ಈಗ ಅನುಷ್ಠಾನವನ್ನು ಮಾಡ್ತಾ ಇರುವಂಥದ್ದು. ಕೇಣಿ ಭಾಗದಲ್ಲಿ ಆ ದೊಡ್ಡ ಭಾಗದಲ್ಲಿ ಈಗ ಈ ಭಾಗದಲ್ಲಿರುವಂತಹ ಜಾಗ ಆ ಖಾಸಗಿ ಬಂದರಿಗೆ ಬೇಕಾದಂತಹ ಸೂಕ್ತವಾದ ಜಾಗ ಇರೋದ್ರಿಂದಾಗಿ ಈ ಭಾಗದಲ್ಲಿ ಈಗ ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಸಡನ್ ಆಗಿ ಈ ಯೋಜನೆಯನ್ನು ಅನುಷ್ಠಾನ ಮಾಡಿರುವಂಥದ್ದು ಗ್ರೀನ್ ಫೀಲ್ಡ್ ಜಾಗದ ಒಂದು JSW ಒಂದು ಕಂಪನಿಯಿಂದ ಈ ಈ ಬಂದರಿಗೆ ಯೋಜನೆಯನ್ನು ಜಾರಿ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು. ಇಂಥದ್ರಲ್ಲಿ ಇವತ್ತು ಈ ಬಂದರು ಈ ಭಾಗದಲ್ಲಿ ಬೇಡ, ಬೇರೆ ಬೇರೆ ಕಡೆಯಲ್ಲಿ ಈಗಾಗಲೇ ಬಂದರು ಇದೆ, ಪಕ್ಕದಲ್ಲೇ ಇರುವಂತಹ ಬೇಲಿಕೆರೆಯಲ್ಲಿ ಬಂದರು ಇದೆ. ಅಂಥದ್ರಲ್ಲಿ ಈಗ ನೀವು ಇಲ್ಲಿ ಬಂದರು ಮಾಡಿದರೆ ನೂರಾರು ಮೀನುಗಾರರು ಇವತ್ತು ಬೀದಿಗೆ ಬೀಳಬೇಕಾಗತ್ತೆ. ಜೊತೆಗೆ 5,000 ಕುಟುಂಬಗಳ ಅವುಗಳನ್ನು ನಂಬಿಕೊಂಡು ಬದುಕೊಂಡಿದ್ದಾವೆ. ಇಂಥದ್ರಲ್ಲಿ ಈ ಭಾಗದಲ್ಲಿ ಈಗ ನೀವು ಏನಾದರೂ ಮತ್ತೆ ಬಂದರು ಮಾಡಿದರೆ ಸಾಕಷ್ಟು ಮೀನುಗಾರರು ಈಗ ತಮ್ಮ ನೆಲೆಯನ್ನೇ ಕಳ್ಕೊಳ್ಬೇಕು ಅನ್ನುವಂತಹ ಒಂದು ಹೋರಾಟವನ್ನು ಮಾಡ್ತಾ ಇರುವಂಥದ್ದು. ಹಾಗಾಗಿ ಖಾಸಗಿ ಬಂದರನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು ಅನ್ನುವಂತಹ ಹೋರಾಟ ಈ ಭಾಗದ ಸ್ಥಳೀಯ ಮೀನುಗಾರರಾಗಿದೆ. ಇನ್ನು ನಾನು ಮೀನುಗಾರರು ಕೂಡ ಮಾತಾಡಿಸ್ತೀನಿ. ಆ ಮೀನುಗಾರರು ಕೂಡ ಇದು ಇಲ್ಲ ಇದ್ದಾರೆ. ಯಾಕಂತಂದರೆ ತಾವು ಆತ್ಮಹತ್ಯೆಯನ್ನು ಮಾಡ್ಕೊಳ್ತೀವಿ ಈ ಯೋಜನೆ ಏನಾದ್ರು ಜಾರಿ ಆದರೆ ಅನ್ನುವಂತಹ ಮಾತುಗಳನ್ನು ಹೇಳಿರುವಂಥದ್ದು. ಮೇಡಮ್, ಈಗ ಈ ಪ್ರತಿಭಟನೆ ಕೂತಿದ್ರೆ ನಿಮ್ಮ ಏನು ಆಗ್ರಹ ಏನು ನಿಮ್ಮದು?
ನಮ್ಮ ಆಗ್ರಹ ಇಷ್ಟೇ ಸರ್, ಅಲ್ಲಿ ಏನೇ ಮಣ್ಣು ಟೆಸ್ಟಿಂಗ್ ಏನು ಮಷಿನ್ ಬಂದಿದೆಲ್ಲ ಅದು ವಾಪಸ್ ಹೋಗಬೇಕು.
ಸರ್ವೆ ಕಾರ್ಯವನ್ನು ಮಾಡ್ಲಿಕ್ಕೆ ಬಂದಿದ್ದಾರೆ.
ಹಾಂ ಹೌದು, ಅದು ವಾಪಸ್ ಬಂದಾಗಬೇಕು. ಮತ್ತೆ ಈಗ ನಿಷೇಧಾಜ್ಞೆ ಯಾತಕ್ಕಾಗಿ ಕೊಟ್ಟಿದ್ದಾರೆ ಅನ್ನೋದು ಅದು ಉತ್ತರ ಬೇಕು ನಮಗೆ. ಹಾಂ, ಈಗ ಸರ್ವೆ ಏನು ಕಾರ್ಯ ನಡೀತಿದೆಲ್ಲ ಅದು ವಾಪಸ್ ಕಳಿಸ್ಬೇಕು. ಈಗಾಗಲೇ ಫಸ್ಟ್ ಒಂದು ಸಲ ವಾಪಸ್ ಕಳಿಸಿದಾಗಿತ್ತು, ಮತ್ತು ವಾಪಸ್ ಇಲ್ಲಿ ಸರ್ವೆ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದು ಯಾಕೆ? ನಮ್ಮ ಗಮನ ತಗೊಂಡು ಬಂದೇ ಪರ್ಮಿಷನ್ ಕೊಡಬೇಕಲ್ಲ, ಜನಸಾಮಾನ್ಯರ ಗಮನಕ್ಕೆ ಬರಬೇಕಾ ಬೇಡ? ನೀವು ಹೇಳಿ ಸರ್, ಬೇಕಲ್ಲ.
ಈಗ ನಿಮ್ಮ ಆಗ್ರಹ ಏನು ಸರ್ಕಾರಕ್ಕೆ?
ಸರ್ಕಾರಕ್ಕೆ ಆಗ್ರಹ ವಾಣಿಜ್ಯ ಬಂದರ್ ಬೇಡ, ವಾಣಿಜ್ಯ ಬಂದರ್ ಬೇಡ. ಸರ್ಕಾರಕ್ಕೆ ನಾವು ಆಗ್ರಹ ತಿಳಿಸೋದಂದ್ರೆ ನಮಗೆ ವಾಣಿಜ್ಯ ಬಂದರ್ ಬೇಡ. ನಮ್ಮ ಗ್ರಾಮ ಹೇಗಿದೆ ನೋಡು, ಹಾಗೆ ವಾಸ್ತವವಾಗಿ ನಾವು ಜೀವನ ನಡೆಸ್ತೀವಿ.
ಪ್ರೇಮ್, ಈಗ ಇವರು ಹೇಳ್ತಾ ಇರೋಂಥದ್ದು ಏನು ಖಾಸಗಿ ಬಂದರಿಗೆ ಈಗ ಈ ಭಾಗದಲ್ಲಿ ಬಂದರನ್ನು ಮಾಡಲಿಕ್ಕೆ ಏನೋ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ, ಇದನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಮತ್ತು ಎಂದಿನಂತೆ ಯಥಾಸ್ಥಿತಿಯಲ್ಲಿ ಈ ಭಾಗದಲ್ಲಿ ಮೀನುಗಾರಿಕೆಯನ್ನು ಬಂದ್ ಮಾಡಲಿಕ್ಕಾಗಿ ಅವಕಾಶವನ್ನು ಕೊಡಬೇಕು ಅನ್ನುವಂತಹ ಒಂದು ಆಗ್ರಹ ಇವ್ರದ್ದಾಗಿದೆ.
Okay
ಹಾಗಾಗಿ ಸರ್ವೆ ಕಾರ್ಯವನ್ನು ನಿಲ್ಲಿಸಬೇಕು ಅನ್ನುವಂತಹ ಆಗ್ರಹ ಇರೋದು. ಒಂದು ವೇಳೆ ನಿಲ್ಲಿಸದೇ ಇದ್ದರೆ ಸಾಮೂಹಿಕವಾಗಿ ಸಮುದ್ರದಲ್ಲಿ ಹಾರಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುವುದಾಗಿ ಈ ಭಾಗದ ಸ್ಥಳೀಯ ಮಹಿಳಾ ಮೀನುಗಾರರು ಒಂದು ಆಗ್ರಹವನ್ನು ಮಾಡ್ತಾ ಇರುವಂಥದ್ದು, ಪ್ರತಿಭಟನೆ ನಿಂತಿರುವಂಥದ್ದು. Prem.
okay, thank you Naveen Sagar ತಮ್ಮೆಲ್ಲ ಮಾಹಿತಿಗಾಗಿ.